ಇವರು ಪುತ್ತೂರಿನ ಸಾಹಿತ್ಯ ಕ್ಷೇತ್ರದಲ್ಲಿ ಹೊಸ ಛಾಪನ್ನೇ ಮೂಡಿಸಿದವರು. ಪತ್ರಿಕೋದ್ಯಮ ಎಂಬುದು ಆದ್ಯಮಾನ ವಿಷಯವಾಗುವ ಮೊದಲೇ ವಿದ್ಯಾರ್ಥಿಗಳಿಗೆ ಪತ್ರಿಕೋದ್ಯಮದ ರುಚಿಯನ್ನ ಉಣಬಡಿಸಿದವರು. 33 ವರ್ಷಗಳ ಕಾಲ ಇತಿಹಾಸ ವಿಭಾಗದ ಮುಖ್ಯಸ್ಥರಾಗಿ ವಿಭಾಗವನ್ನು ಪೋಷಿಸಿ ಬೆಳೆಸಿದವರು. ಕಲೆ, ಸಾಹಿತ್ಯ, ಶಿಕ್ಷಣ, ಪತ್ರಿಕೋದ್ಯಮ ಹೀಗೆ ಸರ್ವ ಕ್ಷೇತ್ರಗಳಲ್ಲೂ ತಮ್ಮ ಛಾಪನ್ನು ಮೂಡಿಸಿರುವ ಅರ್ತಿಕಜೆಯವರು ವಿವೇಕಾನಂದ ಕಾಲೇಜಿನ ಶಿವರಾಮ ಕಾರಂತ ಅಧ್ಯಯನ ಕೇಂದ್ರ ಕೊಡಲ್ಪಡುವ ನಿರಂಜನ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಬನ್ನಿ, ಇವರ ಕುರಿತು ವಿಶೇಷ ಸಂದರ್ಶನ ಹೊಂದಿದೆ, ನೋಡ್ಕೊಂಡು ಬರೋಣ.
ತುಂಬ ಸಂತೋಷ ಆಗ್ತದೆ. ಕಾರಣ ಏನು ಅಂದರೆ, ಈ ನಿರಂಜನ ಪ್ರಶಸ್ತಿಯನ್ನು ಹುಟ್ಟು ಹಾಕುವಲ್ಲಿ ನಾನು ಕೂಡ ಆ ತ್ರಿಮೂರ್ತಿಗಳಲ್ಲಿ ನಾನು ಒಬ್ಬ. ಒಬ್ಬರು ಬಾಳಂತಗೋಡಿ ಈಶ್ವರ ಭಟ್ರು, ಮತ್ತೊಬ್ಬರು ಪ್ರೊಫೆಸರ್ ಮಳೆಯಾರರು, ಮತ್ತೊಂದು ಪ್ರೊಫೆಸರ್ ಅರ್ತಿಕಜೆ. ಹಾಗೆ ನಾವು ಮೂವರು ಈ ನಿರಂಜನ ಪ್ರಶಸ್ತಿಯನ್ನು ಹುಟ್ಟು ಹಾಕಿದ್ದು. ನಿರಂಜನರು ತಮ್ಮ ಕೊನೆ ಕಾಲದಲ್ಲಿದ್ದಾಗ ನಿರಂಜನರು ಮತ್ತು ಶ್ರೀಮತಿ ನಿರಂಜನ, ಅನುಪಮಾ ನಿರಂಜನ ಅವರನ್ನು ನಾವು ಊರಿಗೆ ಕರೆದು ಇಬ್ಬರಿಗೂ ಸನ್ಮಾನ ಮಾಡಿದ್ದೇವೆ ಮತ್ತು ಅಭಿನಂದನ ಗ್ರಂಥಗಳನ್ನು ಪ್ರಕಟಿಸಿದ್ದೇವೆ. ಹಾಗಾಗಿ ನಮ್ಮ ಮೂಲಕವಿ ಅಥವಾ ನಾವು ಮೂಲವಾಗಿದ್ದುಕೊಂಡು ಸ್ಥಾಪಿಸಿದ ಒಂದು ಪ್ರಶಸ್ತಿ ಕೆಲವು ವರ್ಷಗಳ ನಂತರ ನನಗೆ ಬರ್ತದೆ ಎಂಬ ಯಾವುದೇ ಒಂದು ಕನಸು ಕೂಡ ನನಗೆ ಇರಲಿಲ್ಲ. ಆದರೆ ಅದು ಬಂದಿದೆ ಅನಿರೀಕ್ಷಿತವಾಗಿ, ಅದಕ್ಕಾಗಿ ಸಂತೋಷ ಪಡ್ತೇನೆ. 3 ದಶಕಗಳ ಕಾಲ ನಾನು ವಿವೇಕಾನಂದ ಕಾಲೇಜಿನಲ್ಲಿ ಕೆಲಸ ಮಾಡೋದಕ್ಕೆ ಮತ್ತು ಸೇವೆ ಸಲ್ಲಿಸುವುದಕ್ಕೆ ಹಿರಿಯರಾದ ರಾಮ್ ಭಟ್ರೇ ಕಾರಣ. ಅವರು ನನ್ನನ್ನು ಅಲ್ಲಿಗೆ ಕರೆದುಕೊಂಡು ಬಂದರು. ಅಲ್ಲಿಗೆ ನನ್ನನ್ನು ಇತಿಹಾಸ ವಿಭಾಗದ ಮುಖ್ಯಸ್ಥನಾಗಿ ಮಾಡಿದರು. ಅನಂತರ ನಾನು ಬರೇ ಇತಿಹಾಸವನ್ನು ಬೋಧಿಸುವುದಷ್ಟೇ ಅಲ್ಲದೆ ಆ ಕಾಲೇಜಿನಲ್ಲಿ, ಅಂದರೆ ನಮ್ಮ ಕಾಲೇಜಿನಲ್ಲಿ ಪತ್ರಿಕೋದ್ಯಮದ ಒಂದು ಬೆಳವಣಿಗೆ ಕೂಡ ನಾನು ಕಾರಣನಾದೆ ಅಂತ ಹೇಳಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಹಲವು ವರ್ಷಗಳ ಕಾಲ, ಸುಮಾರು 40 ವರ್ಷಗಳ ಕಾಲ ನಾನು ಅಲ್ಲಿ ಈ ಜರ್ನಲಿಸಮ್ ಡಿಪಾರ್ಟ್ಮೆಂಟ್ ಇಲ್ಲದಿದ್ದರೂ ಕೂಡ ಮಕ್ಕಳಿಗೆ, ಆಸಕ್ತರಿಗೆ ಪಾಠ ಮಾಡ್ತಿದ್ದೆ ಮತ್ತು ಅನೇಕರು ಬಂದು ಕೂರ್ತಿದ್ದರು. ಕೆಲವರು ಬರೇ ಜರ್ನಲಿಸಮ್ ಅಥವಾ ಪತ್ರಿಕೋದ್ಯಮವನ್ನು ಕಲೀಲಿಕ್ಕೆ ಬಂದವರಲ್ಲ ಅವರು. ಪತ್ರಿಕೋದ್ಯಮವನ್ನು ಕಲಿಸುವಾಗ ನಾವು ಅದರಲ್ಲಿ ಮಧ್ಯೆ ಮಧ್ಯೆಯಲ್ಲಿ ಕೆಲವು ಹಾಸ್ಯ ಪ್ರಸಂಗಗಳನ್ನು ಹೇಳ್ತಿದ್ವಿ. ಇದನ್ನು ಕೇಳೋದಕ್ಕಾಗಿ ಬಂದವರು ಕೂಡ ಇದ್ದಾರೆ. ಆದರೆ ಹಾಸ್ಯ ಪ್ರಸಂಗ ಕೇಳಿ ಕೇಳಿ ಆಮೇಲೆ ಪತ್ರಿಕೋದ್ಯಮಕ್ಕೆ ಜಾರಿಕೊಂಡವರು ಕೂಡ ಇದ್ದಾರೆ. ಹಾಗಾಗಿ ನನಗೆ ಅದು ಒಂದು ಸಾರ್ಥಕ್ಯದ ಭಾವವನ್ನು ಮೂಡಿಸಿದೆ. ಬರವಣಿಗೆ ಅಂದರೆ ನಾನು ಮೊದಲು ಪ್ರಾಥಮಿಕ ಹಂತದಲ್ಲಿ ಈಶ್ವರಮಂಗಲ ಶ್ರೀ ಗಜಾನನ ಶಾಲೆಯಲ್ಲಿ ಕಲೀತಾ ಇದ್ದೆ. ಆ ಕಲಿಯುತ್ತಾ ಇದ್ದ ಸಂದರ್ಭದಲ್ಲಿ ನನಗೆ ಒಬ್ಬರು ಒಳ್ಳೆಯ ಅಧ್ಯಾಪಕರು ಸಿಕ್ಕಿದರು. ಸಾಮಾನ್ಯವಾಗಿ ಎಲಿಮೆಂಟ್ರಿ ಶಾಲೆಯಲ್ಲಿ ಪಾಠ ಮಾಡಬೇಕಾದ್ರೆ SLC ಆಗಿ ಸೆಕೆಂಡರಿ ಗ್ರೇಡ್ ತರಬೇತಿ ಆದರೆ ಸಾಕು. ಆದರೆ ಒಬ್ಬರು ಗೋವಿಂದ ಭಟ್ ಅಂತ ಹೇಳುವವರು ವಿದ್ವಾಂಸರು ತುಂಬ, ಅವರು ನಮಗೆ ಪಾಠವನ್ನು ಮಾಡ್ತಾಯಿದ್ದರು ಮತ್ತು ಸಾಹಿತ್ಯದ ಬಗ್ಗೆ ನಮ್ಮಲ್ಲಿ ಜಾಗೃತಿಯನ್ನು ಮೂಡಿಸಿದರು. ಅವರ ಸ್ಫೂರ್ತಿಯಿಂದ ನಾನು ಬರವಣಿಗೆಯನ್ನು ಪ್ರಾರಂಭ ಮಾಡಿದೆ ಎಲಿಮೆಂಟ್ರಿ ಶಾಲೆಯಲ್ಲಿ. ಆಮೇಲೆ ನನ್ನ ಅದೃಷ್ಟಕ್ಕೆ ಪುತ್ತೂರಿನ ಸೈಂಟ್ ಫಿಲೋಮಿನಾ ಶಾಲೆಗೆ ಬಂದು ಸೇರಿದ್ದೆ ನಾನು ಹೈಸ್ಕೂಲಿಗೆ. ಆಗ ಡೆನ್ನಿಸ್ ಡಿಸೋಜಾ, ನೀವು ಅವರ ಹೆಸರನ್ನು ಕೇಳಿರ್ಬೋದು, ಬಹಳ ಪ್ರಸಿದ್ಧಿ ಮತ್ತು ಸಿದ್ಧಿಯನ್ನು ಪಡೆದಂಥವರು. ಅವರು ಅವರ ಪ್ರೇರಣೆಯಿಂದ ನನಗೆ ಬರವಣಿಗೆ ಸಾಧ್ಯ ಆಯಿತು. ಮುಂದೆ ಕಾಲೇಜಿಗೆ ಸೇರಿದಾಗ ಪ್ರೊಫೆಸರ್ ಮಳೆಯಾರ್ ಅವರು ನಮಗೆ ಅಧ್ಯಾಪಕರಾಗಿದ್ದರು. ಅವರು ಕೂಡ ನನಗೆ ಉತ್ತೇಜನವನ್ನು ಕೊಟ್ಟರು. ಆಮೇಲೆ ಅನೇಕ ಮಂದಿ ಸಾಹಿತಿಗಳ ಪರಿಚಯ ಆಯಿತು. ಅದರಲ್ಲಿ ನಿರಂಜನರು ಕೂಡ ಒಬ್ಬರು. ಪತ್ರಿಕೋದ್ಯಮದಲ್ಲಿ ಆಸಕ್ತಿ ಅಂದರೆ ನನಗೆ ಬರವಣಿಗೆಯ ಒಂದು ಹವ್ಯಾಸ ಇತ್ತು. ಆ ಬರವಣಿಗೆಯ ಹವ್ಯಾಸದಲ್ಲಿ ನಾವು ಬರೆದದನ್ನು ಪ್ರಕಟಿಸಬೇಕು ಅಂತಾದರೆ ಪತ್ರಿಕೋದ್ಯಮ ಬಹಳ ಅಗತ್ಯ. ಅದಕ್ಕಾಗಿ ನಾನು ಮೊದಲು ನವಭಾರತದಲ್ಲಿ ನನ್ನ ಕೈ ಚಳಕವನ್ನು ತೋರಿಸಲಿಕ್ಕೆ ಪ್ರಾರಂಭ ಮಾಡಿದೆ. ಆಮೇಲೆ ಇತರ ಪತ್ರಿಕೆಗಳಿದೆ, ಪ್ರಜಾವಾಣಿ ಇರ್ಬೋದು, ಡೆಕ್ಕನ್ ಹೆರಾಲ್ಡ್ ಇರ್ಬೋದು, ಕನ್ನಡ ಜನ ಅಂತರಂಗ ಇರಬಹುದು, ಕೆನರಾ ಟೈಮ್ಸ್ ಇರ್ಬೋದು, ಈ ಪತ್ರಿಕೆಗಳೆಲ್ಲ ನಾನು ಕೆಲಸ ಮಾಡಿದ್ದೇನೆ. ಆ ಪತ್ರಿಕೆಗಳಲ್ಲಿ ಇರುವಂತಹ ಅನೇಕ ಪತ್ರಕರ್ತರು ನಮ್ಮೊಂದಿಗೆ ಬಹಳ ಸ್ನೇಹದಿಂದ ಇದ್ದು ನಮಗೆ ನಮ್ಮ ಬರವಣಿಗೆ ಪ್ರೋತ್ಸಾಹ ಕೊಟ್ಟಿದ್ದಾರೆ. ಇದರಿಂದಾಗಿ ಪತ್ರಿಕೋದ್ಯಮ ಮುಂದುವರಿಯುತ್ತಾ ಹೋಯಿತು. ಆಗ ನಾನು ಏನು ಮಾಡಿದೆ ಅಂತ ಹೇಳಿದರೆ, ಕೇವಲ ರಿಪೋರ್ಟ್ ಅಂದರೆ ವರದಿಯನ್ನು ಸಲ್ಲಿಸುವುದು ಬೇರೆ, ಮತ್ತು ಅಂಕಣವನ್ನು ಬರೆಯುವುದು ಬೇರೆ. ಅದಕ್ಕಾಗಿ ನಾನು ಅಂಕಣಗಳನ್ನು ಬರೀಲಿಕ್ಕೆ ಪ್ರಾರಂಭ ಮಾಡಿದೆ. ನವಭಾರತದಲ್ಲಿ ಬರೆದಿದ್ದೇನೆ, ಅನಂತರ ಉದಯವಾಣಿಯಲ್ಲಿ ಬರೆದಿದ್ದೇನೆ, ಇನ್ನು ಪ್ರಜಾವಾಣಿಯಲ್ಲಿ ಬರೆದಿದ್ದೇನೆ. ಅನೇಕ ಪತ್ರಿಕೆಗಳಲ್ಲಿ ನಾನು ಬರೆದೆ. ಕನ್ನಡ ಜನ ಅಂತರಂಗ ಅಂತ ಹೇಳುವ BV Sitaram ಎಂಬುವರು ಕನ್ನಡ ಜನ ಅಂತರಂಗ ಹೇಳುವ ಒಂದು ಪತ್ರಿಕೆಯನ್ನು ಪ್ರಾರಂಭ ಮಾಡಿದರು. ಅದರಲ್ಲಿ ಕೂಡ ನಾನು ಅಂಕಣಗಳನ್ನು ಬರೆದಿದ್ದೇನೆ. ನಂತರ ನಮ್ಮ ಹವ್ಯಕ ಭಾಷೆಯಲ್ಲಿ ಅವರು ಹೇಳಿದರು, ಹವ್ಯಕ ಭಾಷೆಯಲ್ಲಿ ಒಂದು ಅಂಕಣ ಮಾಡುವ ಅಂತ ಕೇಳಿದರು. ನನಗೆ ಅದು ತುಂಬ ಖುಷಿಯಾಯಿತು. ಯಾಕೆಂತ ಹೇಳಿದರೆ ಹವ್ಯಕ ಭಾಷೆಯಲ್ಲಿ ಅಂಕಣಗಳು ಅಷ್ಟರವರೆಗೆ ಇರಲಿಲ್ಲ, ಬರವಣಿಗೆಯೂ ಇರಲಿಲ್ಲ. ಅದನ್ನು ನಾನು ಪ್ರಾರಂಭ ಮಾಡಿ ಅನೇಕ ಮಂದಿ ನನ್ನ ಸುತ್ತಮುತ್ತ ಇರುವಂಥ ಹವ್ಯಕರನ್ನು ಅದರಲ್ಲಿ ತೊಡಗಿಸಿದೆ. ಇದರಿಂದಾಗಿ ಆ ಅಂಕಣ ಬರೆಯುವಂತಹ ಒಂದು ಏನು ಅಭ್ಯಾಸ ಅದು ಮುಂದುವರಿತಾ ಹೋಯಿತು. ಅನೇಕ ಅಂಕಣಗಳು ಬಂದು ಪುಸ್ತಕಗಳು ಕೂಡ ಬಂದಿವೆ. ವರ್ತಮಾನದ ಪತ್ರಿಕೋದ್ಯಮ ಅಂದರೆ ಕಾಲ ಬದಲಾದ ಹಾಗೆ ಪತ್ರಿಕೋದ್ಯಮ ಸಹ ಬದಲಾಗ್ತದೆ. ಪತ್ರಿಕೋದ್ಯಮ ಮಾತ್ರ ಬದಲಾಗುವುದಲ್ಲ, ಉಳಿದ ವಿಷಯಗಳು ಕೂಡ ಬದಲಾಗ್ತದೆ. ನಿಮಗೆ ಗೊತ್ತಿರ್ಬೋದು, ರಾಜಕೀಯ ಬದಲಾವಣೆ ಆಗ್ತದೆ, ಸಾಮಾಜಿಕವಾದ ಬದಲಾವಣೆ ಆಗ್ತದೆ, ಸಾಹಿತ್ಯಿಕವಾದ ಬದಲಾವಣೆ ಕೂಡ ಆಗ್ತದೆ. ಹಾಗಾಗಿ ಸಾಹಿತ್ಯ ರಂಗದಲ್ಲಿ ಮತ್ತು ಈ ಬರವಣಿಗೆ ರಂಗದಲ್ಲಿ ಕೂಡ ಸಾಕಷ್ಟು ಬದಲಾವಣೆಗಳಾಗಿವೆ. ಆದರೆ ಇದು ನಿಮಗೆ ಗೊತ್ತಿರ್ಬೋದು, ಎರಡು ವಿಷಯಗಳುಂಟು, ಒಂದು ಕ್ವಾಲಿಟಿ ಮತ್ತೊಂದು ಕ್ವಾಂಟಿಟಿ ಅಂತ. ಕ್ವಾಂಟಿಟಿ ಅಂತ ಹೇಳಿದರೆ ಒಂದು ಏನು ರಾಶಿ, ಬರವಣಿಗೆಯ ರಾಶಿ, ಆ ರಾಶಿ ಅದು ಬೆಳೀತಾ ಬೆಳೀತಾ ಹೋಯಿತು. ಆದರೆ ಅದಕ್ಕೆ ತಕ್ಕಂತೆ ಈ ಕ್ವಾಲಿಟಿ ಅಂತ ಹೇಳ್ತಾರೆ, ಮೌಲ್ಯ, ಅದು ಮುಂದುವರಿಯಲಿಲ್ಲ. ಕಾರಣ ಏನು ಅಂತ ಹೇಳಿದರೆ, ನಮ್ಮ ಪತ್ರಿಕೋದ್ಯಮದಲ್ಲಿ 4 ಲೇಖನಗಳು ಬರೆದ್ರೆ ಅವನು ದೊಡ್ಡ ಲೇಖಕ ಅಂತ ಹೇಳ್ಕೊಂಡು ಟೈ ಎಲ್ಲ ಕಟ್ಟಿಕೊಂಡು ಹೀಗೆ ಮಾಡ್ಕೊಂಡು ಬರ್ತಾನೆ, ಅವನದ್ದೇ ಆದ ದಾರಿಯಲ್ಲಿ ಅವನು ನಡೀತಾನೆ. ಹಾಗಲ್ಲ, ಅವನು ಆಳವಾದ ಅಭ್ಯಾಸವನ್ನು ಮಾಡಬೇಕು. ಅಭ್ಯಾಸವನ್ನು ಮಾಡಿದಾಗ ಆಭಾಸ ಆಗುವುದು ತಪ್ಪುತ್ತದೆ. ಅಂಥದ್ದನ್ನು ಮಾಡಿದಾಗ ಮಾತ್ರ ಆ ಪತ್ರಿಕೋದ್ಯಮ ಆಗಲಿ ಅಥವಾ ಉಳಿದದ್ದಾಗಲಿ, ಸಾಹಿತ್ಯ ಆಗಲಿ, ಸಾಹಿತ್ಯ ಬರವಣಿಗೆ ಆಗಲಿ, ಅದು ಉನ್ನತ ಶ್ರೇಣಿಯನ್ನು ಪಡಿಬೇಕಾದರೆ ಅಥವಾ ಎತ್ತರಕ್ಕೆ ಏರಬೇಕಾದ್ರೆ ಅವನು ಅಭ್ಯಾಸವನ್ನು ಮಾಡ್ತಾ ಹೋಗಬೇಕು. ಅಭ್ಯಾಸ ಹೆಚ್ಚು ಕಡಿಮೆ ಆದರೆ ಆಭಾಸ ಆಗ್ತದೆ. ನೀವು ಗೊತ್ತು. ಅಲ್ಲಿ ಪತ್ರಿಕೋದ್ಯಮದ ಕ್ಷೇತ್ರದಲ್ಲಿ ನಾನು ನೆನಪಿಸಿಕೊಳ್ಳುವುದಾದರೆ, ಮೊತ್ತ ಮೊದಲನೇದಾಗಿ ಎಲಿಮೆಂಟರಿ ಶಾಲೆಯಲ್ಲಿ ನನಗೆ ಕನ್ನಡವನ್ನು ಕಲಿಸಿದಂಥ ಕೆ ಗೋವಿಂದ ಭಟ್, ಕೆಳಿಂಗಾರು ಗೋವಿಂದ ಭಟ್ ಅಂತೇಳಿ. ಅಲ್ಲಿಂದ ಮುಂದೆ ನಮಗೆ ಡೆನಿಸ್ ಡಿಸೋಜ, ಅವರನ್ನಂತೂ ಮರೆಯಲಿಕ್ಕೆ ಸಾಧ್ಯವೇ ಇಲ್ಲ. ನಾನು ಎಲಿಮೆಂಟರಿ ಶಾಲೆಯಲ್ಲಿ ಹೈಸ್ಕೂಲ್ಗೆ ಬಂದಾಗ ಶ್ರೀ ರಾಮಾಶ್ವಮೇಧ ಅಂತ ಹೇಳುವ ಭಾಮಿನಿ ಷಟ್ಪದಿ ಒಂದು ಕಾವ್ಯವನ್ನು ಬರೆದೆ. ಇದಕ್ಕೆ ಕಾರಣ ಅವರೇ, ಡೆನಿಸ್ ಡಿಸೋಜರ್. ನೀನು ಬರೇ ಬಲ್ಲೆ ಬರೆ ಅಂತ ಹೇಳಿದರು. ಬರೆದದ್ದು ಮಾತ್ರ ಅಲ್ಲ, ಅದನ್ನು ಪ್ರಕಟ ಕೂಡ ಮಾಡಿದ್ದಾರೆ ಅವರು. ನಾನು SLCಯಲ್ಲಿರುವಾಗ ಆ ರಾಮಾಶ್ವಮೇಧ ಅಂತ ಹೇಳುವ ಒಂದು ಕಾವ್ಯ, ಅದು ಖಂಡಕಾವ್ಯ. ಖಂಡಕಾವ್ಯ ಅಂತ ಹೇಳಿದರೆ ಒಂದು ಇಡೀ ಕಾವ್ಯದ ಒಂದು ಭಾಗ. ಅದನ್ನು ನಾನು ಬರೆದೆ ಮತ್ತು ಅದು ಪ್ರಕಟ ಕೂಡ ಆಗಿದೆ. ಅದಕ್ಕೆ ಡೆನಿಸ್ ಡಿಸೋಜರೇ ಕಾರಣ. ಮುಂದೆ ನಮ್ಮ ಹಿರಿಯರಾದ ಮೊಳೆಯಾರು ವೆಂಕಟರಮಣ ಭಟ್ ಅಂತೇಳಿ, ಅವರು BB Moleyar ಅಂತ ಹಾಕ್ಕೊಳ್ತಿದ್ರು. ನಾನು BB Artikaje, ಮತ್ತು ನಮ್ಮೊಟ್ಟಿಗೆ ಒಬ್ಬರು ಬಳಂತಗೋಡಿ ಈಶ್ವರ ಭಟ್ ಅಂತ ಇದ್ರು. ಇದು ನಮ್ಮ ತ್ರಿಮೂರ್ತಿಗಳು ಆ ಕಾಲಕ್ಕೆ. ನಿರಂಜನರ ಕಾಲ ಅದು, ನಿರಂಜನರ ಕಾಲ, ಅನುಭವ ನಿರಂಜನರ ಕಾಲ. ಅವರ ಮನೆಗೆಲ್ಲ ನಾವು ಹೋಗಿದ್ದೇವೆ. ಒಂದು ಸಲ ಒಂದು ಆಸಕ್ತಿದಾಯಕವಾದ ವಿಷಯವನ್ನು ಇಲ್ಲಿ ನಾನು ಹೇಳಬೇಕು. ನಾವು ಬೆಂಗಳೂರಿಗೆ ಹೋಗುವಾಗ ನಮ್ಮ ಮೊಳೆಯಾರು ಹೇಳಿದ ಅವರ ಹಿತ್ತಲಲ್ಲಿ ಹಲಸಿನ ಮರ ಬೇಕಾದಷ್ಟು ಉಂಟು, ಒಳ್ಳೆ ಹಲಸಿನ ಹಣ್ಣು ಉಂಟು, ನಾವು ಅನುಪಮನಿಗೆ ತಗೊಂಡು ಹೋಗುವ ಅಂತ ಹೇಳಿದರು. ಅದರ ಅನುಭವವನ್ನು ನಾವು ಸ್ವತಃ ಸೋದರಿಯಾಗಿ ನೋಡ್ತಾ ಇದ್ವಿ. ಹಾಗೆ ನಾವು ಇಲ್ಲಿಂದ ಹಲಸಿನ ಹಣ್ಣನ್ನು ತಗೊಂಡು ಹೋಗಿ ಅವರಲ್ಲಿ ಕೊಟ್ಟೆವು. ಅವರಿಗೆ ಹಲಸಿನ ಹಣ್ಣನ್ನು ಹಚ್ಚಲಿಕ್ಕೆ ನಿಮ್ಗೆ ಗೊತ್ತುಂಟಲ್ಲ, ಮಯಣಾಲು ಉಂಟು, ಅದನ್ನು ಮುಟ್ಲಿಕ್ಕೆ ಅವರಿಗೆ ಹೇಸಿಗೆ ಆಗ್ತದೆ, ಅವರಿಗೆ ಕಷ್ಟ ಆಗ್ತದೆ. ಅದಕ್ಕೆ ಯಾರನ್ನು ದಕ್ಷಿಣ ಕನ್ನಡ ಮೂಲದ ಒಂದು ಹೆಂಗಸನ್ನು ಬರಲಿಕ್ಕೆ ಮಾಡಿ ಅದನ್ನು ಕಟ್ ಮಾಡಿ ಆಮೇಲೆ ಪಾಯಸವನ್ನು ಕೂಡ ಮಾಡಿದರು. ಪಾಯಸದಲ್ಲಿ ದೋಷ ಅಂತ ಹೇಳಿದರೆ ಈ ತೆಂಗಿನ ಹಾಲು ಉಂಟಲ್ಲ, ನಾವೆಲ್ಲ ತೆಂಗಿನ ಹಾಲನ್ನು ಉಪಯೋಗಿಸ್ತೇವೆ. ತೆಂಗಿನ ಹಾಲನ್ನು ಹಾಕಿ ಬೆಲ್ಲ ಹಾಕಿ ಮಾಡಿದರೆ ಪಾಯಸ ಒಳ್ಳೆಯದಾಗ್ತದೆ. ಅವರಿಗೆ ತೆಂಗಿನ ಹಾಲನ್ನು ಉಪಯೋಗಿಸೋ ಕ್ರಮ ಗೊತ್ತಿರಲಿಲ್ಲ. ಹಾಗಾಗಿ ಏನಾಗಿದೆ ಅಂತ ಹೇಳಿದರೆ ಅದೊಂದು ಒಂದು ನೀರಟೆ ಅಂತ ಹೇಳ್ತಾರೆ ನಮ್ಮ ಹವ್ಯಕ ಭಾಷೆಯಲ್ಲಿ. ನೀರಟೆ ಅಂತ ಒಂದು ಪದ. ನೀರಟೆ ಅಂದರೆ ನೀರು ಮತ್ತು ಬೆಲ್ಲ ಮತ್ತು ಈ ಹಲಸಿನ ಹಣ್ಣು ಅಷ್ಟನ್ನು ಸೇರಿಸಿ ನಮಗೆ ಪಾಯಸ ಮಾಡಿದೆವು. ನಾವು ಊಟ ಮಾಡಿದೆವು. ಮೊದಲು ಇದನ್ನು ಸ್ವಲ್ಪ ಹೊಡೀರಿ ಅಂತ ಹೇಳಿದರು. ಹಾಗೆ ನಾವು ಮತ್ತೆ ಎರಡನೇ ಸಲ ಹಾಕ್ಕೊಂಡೋಗಿ, ನೀವು ಮನೆಯಲ್ಲಿ ಹೋಗಿ ಹೇಳಬೇಕು, ಅನುಪಮ ಭಾಳ ಒಳ್ಳೆಯ ಪಾಯಸ ಮಾಡಿದ್ದಾಳೆ ಅಂತ ಹೇಳಬೇಕು. ಪರಿವರ್ತನೆ ಉಳಿದ ಕ್ಷೇತ್ರಗಳಲ್ಲಾದ ಹಾಗೆ ಪರಿವರ್ತನೆ ಆಗ್ತದೆ ಅಷ್ಟೇ. ಅಂದರೆ ಈಗಿನ ಶಿಕ್ಷಣ ಪದ್ಧತಿಯಲ್ಲಿ ಏನು ಅಂತ ಹೇಳಿದರೆ, ನಾವೆಲ್ಲ ಓದಬೇಕಾದ್ರೆ ಇಲ್ಲಿ ಫಿಲೋಮಿನಾ ಕಾಲೇಜ್ ಅಂತ ಒಂದು ಕಾಲೇಜ್ ಇತ್ತು. ಹಾಗೆ ಉಜಿರೆಯಲ್ಲಿ ಒಂದು ಕಾಲೇಜು, ಮಂಗಳೂರಲ್ಲಿ ಒಂದು ಕಾಲೇಜು, ಮತ್ತು ಕುಂದಾಪುರದಲ್ಲಿ, ಉಡುಪಿಯಲ್ಲಿ, ಹೀಗೆ ಒಂದೊಂದು ಕಾಲೇಜುಗಳಿತ್ತು. ಈಗ ನಿಮಗೆ ಕಾಲೇಜುಗಳ ಸಂಖ್ಯೆ ನೋಡಿದರೆ ಆಚೆ ನೋಡಿದರು ಕಾಲೇಜು, ಈಚೆ ನೋಡಿದರು ಕಾಲೇಜು, ಹಾಗೆ ಕಾಲೇಜುಗಳ ಸಂಖ್ಯೆ ಜಾಸ್ತಿ ಆಗುತ್ತೆ. ನಿಮಗೆ ನಾನು ಹೇಳಬೇಕು ಅಂತಿಲ್ಲ, ಕ್ವಾಂಟಿಟಿ ಜಾಸ್ತಿ ಆಗ್ತಾ ಹೋದಾಗೆ ಕ್ವಾಲಿಟಿ ಕಡಿಮೆ ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಆ ಕ್ವಾಲಿಟಿ ಅಥವಾ ಗುಣಮಟ್ಟ ಇದು ದಿನದಿಂದ ದಿನಕ್ಕೆ ಕುಸಿತಾ ಹೋಗ್ತದೆ. ಒಳ್ಳೆಯದಾಗಿದ್ದು ನಿಜ, ಕೆಲವರು PhD ಮಾಡಿದರು, ಮತ್ತು ಇನ್ನು ಇಲ್ಲಿಂದ ಅಮೇರಿಕಾ, ಇಂಗ್ಲೆಂಡ್ ಮುಂತಾದ ದೇಶಗಳಿಗೆ ಸಹ ಹೋದವರು ಇದ್ದಾರೆ, ಇಲ್ಲಂತಲ್ಲ. ಆದರೆ ತೋರ ಮಟ್ಟಿಗೆ ನಾವು ಹೇಳುವುದಾದರೆ ಏನಾಗಿದೆ ಅಂತ ಹೇಳಿದರೆ, ಈ ಕ್ವಾಲಿಟಿ ಅಥವಾ ಗುಣಮಟ್ಟ ಅಂತ ಹೇಳಿದ್ದು ಕುಸಿತಾ ಬಂದಿದೆ. ಮತ್ತು ಈ ಕ್ವಾಂಟಿಟಿ ಅಥವಾ ಏನು ಮೊತ್ತ ಇದು ಜಾಸ್ತಿ ಆಗ್ತಾ ಹೋಗಿದೆ. ಡಿಗ್ರಿಗಳ ಸಂಪಾದನೆಯಲ್ಲಿ ಇರ್ಬೋದು, ಶಾಲೆ ಕಾಲೇಜುಗಳ ಕಟ್ಟುವಿಕೆಯಲ್ಲಿ ಇರ್ಬೋದು, ಅಥವಾ ತಿರುಗಾಟದಲ್ಲಿ ಇರ್ಬೋದು. ಈಗ ನೀವು ನೋಡ್ಬೋದು, ಈಗ ನಮಗೆಲ್ಲ ಒಂದು ಫಾರಿನ್ನಿಗೆ ಹೋಗುವಂಥ ಚಾನ್ಸ್ ಸಿಕ್ಕಲಿಲ್ಲ. ಆದರೆ ಈಗ ನಮ್ಮ ಮಕ್ಕಳು ಮೊಮ್ಮಕ್ಕಳು ಇಂಗ್ಲೆಂಡು, ಅಮೇರಿಕಾ ಅಲ್ಲೆಲ್ಲ ಹೋಗಿ ತಿರುಗಾಡಿ ಬಂದವರಿದ್ದಾರೆ, ಜರ್ಮನಿಗೆ ಹೋದವರಿದ್ದಾರೆ, ಫ್ರಾನ್ಸಿಗೆ ಹೋದವರಿದ್ದಾರೆ. ಇದೆಲ್ಲ ಹೇಗೆ ಆಗ್ತದೆ ಅಂತ ಹೇಳಿದರೆ ಈ ಕಾಲ ಬದಲಾವಣೆಯಿಂದ ಆಗಿದೆ.